ಎಲ್ಲರಿಗೂ ನಮಸ್ಕಾರ, welcome to Vijaya's kitchen. ಇವತ್ತು ನಾನು ಇನ್ಸ್ಟೆಂಟ್ ಆಗಿರುವಂಥ ಒಂದು ಸ್ವೀಟ್ ರೆಸಿಪಿ ಜಿಲೇಬಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ 10 ನಿಮಿಷದಲ್ಲಿ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಕೋಬೋದು. ಹಬ್ಬಗಳ ಟೈಮಲ್ಲೇ ಆಗಲಿ, ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅಂದಾಗ ಅಥವಾ ನಮಗೆ ತಿನ್ನಬೇಕು ಅನ್ನಿಸ್ದಾಗ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು. ಇನ್ಸ್ಟೆಂಟ್ ಜಿಲೇಬಿ ಮಾಡೋದಕ್ಕೆ ಫಸ್ಟ್ಗೆ ನಾನಿಲ್ಲಿ ಸಕ್ಕರೆ ಪಾಕನ ಮಾಡ್ಕೊಳ್ತಾ ಇದ್ದೀನಿ. ಇದು 1.5 ಕಪ್ನಷ್ಟು ಸಕ್ಕರೆ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ನಾವು ಸಕ್ಕರೆ ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲೇ ನೀರು ತೊಗೋಬೇಕು, 1 ಕಪ್ಪಷ್ಟು. ಇವಾಗ ಒಂದು ಚಿಟಿಕೆಯಷ್ಟು ಕೇಸರಿ ದಳಗಳು ಮತ್ತು ಒಂದು ಚಿಟಿಕೆಯಷ್ಟು ಫುಡ್ ಕಲರ್ ಹಾಕ್ಕೊಳ್ತೀನಿ. ಇದೆರಡು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇತ್ತು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಕಲರ್ ಸ್ವಲ್ಪ ಚೆನ್ನಾಗಿರುತ್ತೆ ಅಂತೇಳಿ ಒಂದೇ ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಮತ್ತು ಒಂದು 1/4 ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿ ಎಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸ್ಟವ್ ಆನ್ ಮಾಡಿ ಇದನ್ನು ಸಕ್ಕರೆ ಎಲ್ಲ ಚೆನ್ನಾಗಿ ಕರಗೋವರೆಗೂ ತಿರುಗಿಸ್ಕೊತಾ ಇರಬೇಕು. ಅಂದರೆ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಅದು ನೀವು ಕೈಯಲ್ಲಿ ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ. ಅಂಟೋ ಥರ ಇರಬೇಕು, ಪಾಕ ಥರ ಬರಬಾರ್ದು, ಅಂಟಬೇಕು ಕೈಗೆ ಅಷ್ಟೇ. ಅದುವರೆಗೂ ಕುದಿಸ್ಕೋಬೇಕು. ನೋಡಿ, ಈ ಥರ ಅಂಟಿದ್ರೆ ಸಾಕು. ಇವಾಗ ಇದನ್ನು ತೆಗೆದು ಶೇರ್ವ ರೆಡಿಯಾಗಿದೆ. ಇದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಒಂದು ಬೌಲ್ಗೆ 1 ಕಪ್ಪಷ್ಟು ಮೈದಾ ತೊಗೊಳ್ತಾ ಇದ್ದೀನಿ. ಇಲ್ಲಿ 1 ಕಪ್ಪಷ್ಟು ಮೈದಾ ಹಾಕಿಬಿಟ್ಟು ಇವಾಗ ಇದಕ್ಕೇನೆ ನಾನಿಲ್ಲಿ ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ. ಮತ್ತು ಒಂದು ಈನೋ ಪ್ಯಾಕೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ಸ್ಟೆಂಟ್ ಜಿಲೇಬಿ ಆಗಿರೋದ್ರಿಂದ ಈನೋ ಪ್ಯಾಕೆಟ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಇದ್ರ ಬದಲು 1.5 ಟೀ ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೋಬೋದು. ಹಾಕಿ ಇದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕಾದ್ರೆ ಹುಳಿ ಮೊಸರು ಇತ್ತಂದರೆ ಅದನ್ನು ಕೂಡ ಹಾಕ್ಕೋಬೋದು, 1 ಟೇಬಲ್ ಸ್ಪೂನಷ್ಟು. ಹುಳಿ ಮೊಸರು ಹಾಕಿದ್ರೆ ಆಮೇಲೆ ಜಿಲೇಬಿ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಹಂಗಾಗಿ ನಾನು ಈನೋ ಪ್ಯಾಕೆಟನ್ನು ಹಾಕ್ಕೊಂಡಿದ್ದೀನಿ, ಕ್ರಿಸ್ಪಾಗಿ ಬರುತ್ತೆ. ಅಥವಾ ನೀವು ಬೇಕಿಂಗ್ ಪೌಡರ್ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಮತ್ತು ಹಾಕಿ ಒಂದ್ಸರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸರಿ ನೀರು ಹಾಕೋಬಾರ್ದು, ಯಾವುದೇ ರೀತಿ ಗಂಟೆಗಳಿಲ್ಲದೆ ಇರೋಂಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾವು ಇಡ್ಲಿ ಬ್ಯಾಟರೆಲ್ಲ ಯಾವ ಥರ ಮಿಕ್ಸ್ ಮಾಡ್ತೀವೋ ಅದೇ ಥರನೇ ಇರಬೇಕು ಕನ್ಸಿಸ್ಟೆನ್ಸಿ. ಜಿಲೇಬಿ ಕರೆಕ್ಟ್ ಪ್ರಾಸೆಸ್ ಅಂದರೆ ಸ್ವೀಟ್ ಶಾಪ್ ಅವರೆಲ್ಲ ಮಾಡೋ ಥರ ಆದರೆ ಮೊಸರು ಹಾಕಿ ಮಿಕ್ಸ್ ಮಾಡಿ ಬ್ಯಾಟರ್ನ ಹುಳಿ ಬರೋದಕ್ಕೆ 1 ಡೇ ಅಥವಾ 2 ಡೇಸ್ ಬಿಡ್ತಾರೆ. ಅಂದರೆ ವಿಂಟರಲ್ಲಿ 1-2 ದಿವಸ ಬಿಡ್ತಾರೆ, ಸಮ್ಮರಲ್ಲಾದರೆ 1-1.5 ದಿನ ಬಿಡ್ತಾರೆ. ಆವಾಗ ಜಿಲೇಬಿ ಕೂಡ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗೂ ಬರುತ್ತೆ. ಸೊ ನಾವಿಲ್ಲಿ ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಬೇಕಿಂಗ್ ಪೌಡರು ಮತ್ತು ಈನೋ ಪ್ಯಾಕೆಟು ಈ ಥರ ಎಲ್ಲ ಯೂಸ್ ಮಾಡ್ತೀವಿ. ನೋಡಿ, ಇದು ಮಿಕ್ಸ್ ಮಾಡ್ಕೊಂಡಾಗಿದೆ. ಇದು ಇಡ್ಲಿ ಬ್ಯಾಟರ್ ಥರನೇ ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳ್ಳಗೂ ಆಗಬಾರ್ದು, ಇದು ಗಟ್ಟಿಯಾಗೂ ಇರಬಾರ್ದು, ಕರೆಕ್ಟಾಗಿರಬೇಕು. ಸಾಸ್ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸಾಸ್ ಬಾಟಲ್ ಇಲ್ಲ ಅಂದರೆ ನೀವು ಬೇಕಾದ್ರೆ ಒಂದು ಹಾಲಿನ ಕವರ್ ಬರುತ್ತಲ್ಲ ಅದಕ್ಕಾಗಲಿ, ಅಥವಾ ನಾರ್ಮಲ್ಲು ಜಿನ್ಸಿ ಎಲ್ಲ ಬರುವಂಥ ಕವರಿಗೆ ಹಾಕ್ಬಿಟ್ಟು ಕೋನ್ ಶೇಪಲ್ಲಿ ಮಾಡಿಕೊಂಡು ಹೋಲ್ ಮಾಡಿ ಹಾಕ್ಕೊಳ್ಬೋದು. ಆದಷ್ಟು ಜಿಲೇಬಿ ಮಾಡಬೇಕಾದ್ರೆ ಫ್ಲಾಟಾಗಿರೋವಂಥ ಪ್ಯಾನೇ ತೊಗೋಬೇಕು ಮತ್ತು ಎಣ್ಣೆನೂ ಚೆನ್ನಾಗಿ ಕಾದಿರಬೇಕು. ನಾವು ಹಾಕಬೇಕು ಅಂದಾಗ ಜಿಲೇಬಿನ ಎಣ್ಣೆ ಚೆನ್ನಾಗಿ ಕಾದಿದೆಯಾ ಅಂತ ನೋಡಿಕೊಂಡು ಹಾಕಬೇಕಾಗತ್ತೆ. ಎಣ್ಣೆ ಸರಿಯಾಗಿ ಕಾದಿಲ್ಲ ಅಂದರೆ ಜಿಲೇಬಿ ಉಬ್ಬೋದಿಲ್ಲ ಮತ್ತು ಕ್ರಿಸ್ಪಾಗೂ ಬರೋದಿಲ್ಲ. ನೋಡಿ, ಈ ರೀತಿ ಹಾಕಿದ್ದೀನಲ್ವ, ಹಾಕಿದಾದಮೇಲೆ ನಾವು ತಕ್ಷಣವೇ ಕಲಿಸ್ಕೊಳ್ಳೋಕ್ಕೂ ಹೋಗಬಾರ್ದು, ಇದನ್ನು ಇನ್ನೊಂದು ಕಡೆ ತಿರುಗಿಸ್ಕೋಬಾರ್ದು. ಸ್ವಲ್ಪ ಹೊತ್ತು ಬಿಟ್ಟರೆ ಮೇಲೆ ಬರುತ್ತೆ. ಆಮೇಲೆ ಇದನ್ನು ತಿರುಗಿಸ್ಕೊಳ್ಬೇಕು. ಒಂದೊಂದೇ ಎಲ್ಲನೂ ತಿರುಗಿಸ್ಕೊಂಡು ಸ್ವಲ್ಪ ಕಲರು ಚೇಂಜ್ ಆಗುತ್ತೆ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದಮೇಲೆ ಇದನ್ನು ತೆಗೆದು ನಾನಿಲ್ಲಿ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಮಾಡ್ಕೊಂಡಿರೋಂಥ ಶೇರ್ವ ಏನಿದೆ ಅದರೊಳಗಡೆಗೆ ಹಾಕ್ಕೋಬೋದು. ಶೇರ್ವನೂ ಬಿಸಿ ಇದೆ, ಇದೂ ಬಿಸಿ ಇದೆ ಅಂದಾಗ ನಾವು 1 ನಿಮಿಷ ಇಟ್ಟರೆ ಸಾಕು. ಅದರೊಳಗಡೆ ತುಂಬ ಜಾಸ್ತಿ ಹೊತ್ತು ಇಡೋಕ್ಕೆ ಹೋಗ್ಬಾರ್ದು. ಇಟ್ಟರೆ ಮೆತ್ತಗಾಗ್ಬಿಡುತ್ತೆ ಮತ್ತು ನಿಮಗೆ ಸರಿಯಾಗಿ ಬರೋದಿಲ್ಲ, ಜಿಲೇಬಿ ಮುರಿದೋಗುತ್ತೆ. ಸೊ 1 ನಿಮಿಷ ಇದನ್ನು ಬಿಡೋಣ ಅಷ್ಟೇ. ಇದೇ ಥರನೇ ಎಲ್ಲನೂ ಮಾಡಿ ಶೇರ್ವಲ್ಲಿ ಮುಳುಗಿಸಿ 1 ನಿಮಿಷ ಆಮೇಲೆ ನೀವು ಪ್ಲೇಟಿಗೆ ತೆಕ್ಕೋಬೋದು. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗುತ್ತೆ ಮತ್ತು ತುಂಬ ಜ್ಯೂಸಿಯಾಗಿ ಕ್ರಿಸ್ಪಿಯಾಗಿರೋಂಥ ಈ ಒಂದು ತಕ್ಷಣವೇ ಮಾಡ್ಕೊಂಡು ತಿನ್ನೋಂಥ ಬಿಸಿ ಬಿಸಿ ಜಿಲೇಬಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಖಂಡಿತ ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ತಕ್ಷಣಕ್ಕೆ ನಾವು ಮಾಡ್ಕೋಬೋದು ಬೇಕು ಅಂದಾಗ, ಅಥವಾ ಯಾವುದೇ ಒಂದು ಹಬ್ಬಗಳ ಟೈಮಲ್ಲಿ ಬೇಗನೂ ಆಗುತ್ತೆ ಮತ್ತು ಮನೆಗೆ ಯಾರಾದರೂ ಬಂದಾಗ ಗೆಸ್ಟುಗಳಿಗೆ ಈಸಿಯಾಗಿ ಮಾಡಿಕೊಡ್ಬೋದು. ಈ ಒಂದು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುವಂಥ ಜಿಲೇಬಿ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.